ರು ನಮಸ್ಕಾರ ಫಸ್ಟ್ ಆಫ್ ಆಲ್ ನಂದಿ ಸರ್ಗೆ ಥ್ಯಾಂಕ್ ಯು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ಒಳ್ಳೆ ಪಾತ್ರ ನನಗೆ ಗೊತ್ತಿರೋದಕ್ಕೆ ಈ ಮೂವಿಯಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ ಥ್ಯಾಂಕ್ ಯು ಸರ್ ಆ್ಯಂಡ್ ಶಿವ ಅಣ್ಣ ಥ್ಯಾಂಕ್ ಯು ಸೋ ಮಚ್ ನಿಮ್ಮಿಂದ ನನಗೆ ನಂದಿ ಸರ್ ಪರಿಚಯ ಆದರು ಟೀಸರ್ ತುಂಬ ಚೆನ್ನಾಗಿ ಬಂದರೆ ನನಗೆ ತುಂಬ ಇಷ್ಟ ಆಯಿತು ಸಸ್ಪೆನ್ಸಿಂಗ್ ಆಗಿದೆ ಮೂವಿಗೆ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ ಹೇಗೆ ಬುಡ್ ಬರುತ್ತೆ ಅಂತ ಥ್ಯಾಂಕ್ ಯು ಸೋ ಮಚ್ ಎಲ್ರು ನಮಸ್ಕಾರ ಮೊದಲನೇದಾಗಿ ಅಪ್ಪುಸನ್ನ ನೆನಪಿಸ್ಕೊಂಡು ಈ ಒಂದು ನನ್ನ ಮಾತುಗಳನ್ನು ಶುರು ಮಾಡೋಕೆ ಇಷ್ಟಪಡ್ತೀನಿ ವೆರಿ ಇಂಪಾರ್ಟೆಂಟ್ ರೋಲ್ ನಮ್ಮ ಈ ಒಂದು ಸಿನಿಮಾಗೆ ಸೊ ಹಾಗಾಗಿ ಸಿನಿಮಾದ ಟೀಸರ್ ಲಾಂಚ್ ಅದು ಒಬ್ಬರಿಂದ ಮಾತ್ರ ಲಾಂಚ್ ಮಾಡೋದಕ್ಕೆ ಸಾಧ್ಯ ಆಗಿದ್ದರು ಈ ಇದರಲ್ಲಿ ಸೊ ಹಾಗಾಗಿ ವಿ ವಾಂಟೆಡ್ ಶಿವಣ್ಣ ಓನ್ಲಿ ಲಾಂಚ್ ಮಾಡೋದಕ್ಕೆ ಹೃತ್ಪೂರ್ವಕ ಬಂಧನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಮೊದಲನೇದಾಗಿ ಶಿವಣ್ಣ ಅವ್ರಿಗೆ ಯಾಕೆಂದರೆ ತುಂಬ ಬಿಸಿ ಇತ್ತು ಆ್ಯಕ್ಚುಲಿ ಫ್ರೀ ಇರಲಿಲ್ಲ ಬಟ್ ಆದರೂ ಕೂಡ ತಮ್ಮ ಒಂದು ರಿಕ್ವೆಸ್ಟ್ಗೆ ಅವ್ರು ಫ್ರೀ ಮಾಡ್ಕೊಂಡಿಲ್ಲ ಕರ್ಸ್ಕೊಂಡಿಲ್ಲ ನಾನು ಬನ್ನಿ ಮೀಟ್ ಮಾಡೋಣ ಅಂತ ಹೇಳಿ ಕರ್ಸ್ಕೊಂಡು ನಮಗೆ ಈ ವಾಸ್ ವೆರಿ ಕೈಂಡ್ ಅದು ಸೊ ಹಾಗಾಗಿ ಶಿವಣ್ಣ ತರದ ಒಂದು ಅನ್ನ ನಮ್ಮ ಹಿಂದೆ ನಿಂತ್ಕೊಂಡಿರೋದಕ್ಕೆ ವಿ ಆರ್ ಎಕ್ಸ್ಟ್ರೀಮ್ಲಿ ಗ್ರೇಟ್ಫುಲ್ ಆ್ಯಂಡ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಅವರು ಇರೋದಕ್ಕೆ ನಾ ಇರೋ ಡೈರೆಕ್ಷನ್ ಗ್ರೇಟ್ಫುಲ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂಡ್ ಮುಖ್ಯವಾಗಿ ಈ ಸಿನಿಮಾನ ನಾನು ಒಪ್ಕೊಳ್ಳೋದಕ್ಕೆ ಕಾರಣಕರ್ತರು ಇಬ್ರು ಹಾಗಾಗಿ ಆ ಒಂದು ಬ್ಲೈಂಡ್ ಫೇತ್ ಇತ್ತು ಅವ್ರ ಮೇಲೆ ಅಂಡ್ ಹಾಗಾಗಿ ಅವರು ಒಂದು ಸಬ್ಜೆಕ್ಟ್ ಇದೆ ಡಿಸ್ಕಸ್ ಮಾಡೋಣ ಅಂತ ಹೇಳಿದಾಗ ನಾನು ಇಲ್ಲ ಸರ್ ನನಗೆ ಮಾಡೋಣ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು ಯಾಕಂತ ಹೇಳಿದ್ರೆ ಸಿನಿಮಾ ಅಲ್ಟಿಮೇಟ್ಲಿ ಇಟ್ಸ್ ಅ ಡೈರೆಕ್ಟರ್ಸ್ ಮೀಡಿಯಂ ಆಕ್ಟರ್ಸ್ ಆಗಿ ನಾವು ಮುಂದೆ ಅಷ್ಟು ಅಷ್ಟೇ ಐ ಥಿಂಕ್ ಹೂ ಹ್ಯಾಂಡಲ್ ಸರ್ ಯಾರು ಡೈರೆಕ್ಟ್ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅಂಡ್ ಆನ್ ನಿಲ್ಲಿ ನನಗೆ ಅವರ ವೆರಿ ಕಾನ್ಫಿಡೆನ್ಸ್ ನೋ ಡೆಫಿನೆಟ್ಲಿ ಎಕ್ಸಿಬಿಷನ್ ಅಲ್ಲಿ ಎಲ್ಲೋ ಕಾಂಪ್ರಮೈಸ್ ಆಗ್ತದೆ ತುಂಬಾ ಒಂದು ಒಳ್ಳೆ ಸಿನಿಮಾ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇತ್ತು ಅಂಡ್ ಅವರು ಮುಂಚೆ ಅಫ್ಕೋರ್ಸ್ ಇಲ್ಲಿ ಜೇಕಬ್ ಸರ್ ಇಲ್ಲೇ ಇದ್ದಾರೆ ಸರ್ ಒನ್ ಕೀ ಪಿಲ್ಲರ್ಸ್ ಈ ಸಿನಿಮಾಗೆ ಯಾಕೆ ಅಂತ ಹೇಳಿದ್ರೆ ನಂದೀಶ್ ಸರ್ ಪೃಥ್ವಿನಲ್ಲಿ ಕೆಲಸ ಮಾಡಿರೋದಕ್ಕೆ ಈ ಸಿನಿಮಾದಲ್ಲಿ ಬಹುಶಃ ಪೊಲೀಸ್ ಡಿಪಾರ್ಟ್ಮೆಂಟ್ ನ ಚೆನ್ನಾಗಿ ಅರಿತ್ಕೊಂಡು ಒಂದು ಕಥೆನ ಮಾಡೋದಕ್ಕೆ ಕಾರಣ ಕೂಡ ಆಗಿದೆ ಸೊ ಹಾಗಾಗಿ ಜೇಕಬ್ ಸರ್ ಅಷ್ಟು ಬೇರಾಮಸ್ ಈ ಒಂದು ಸಿನಿಮಾಗೆ ನಮಗೆ ಆ್ಯಂಡ್ ನನಗೆ ಕಬರುದಾರಿ ಆದಮೇಲೆ ಯೂಶಲಿ ಸಾಕಷ್ಟು ಜನ ಮತ್ತೆ ಕಾಪ್ ಆಗಿ ಮಾಡಿ ಬಿಕಾಸ್ ಈ ಸಿನಿಮಾ ಜನ ಇಷ್ಟಪಟ್ಟಿರುವಂತಹ ಒಂದು ಸಿನ್ಮಾ ಇಷ್ಟಪಟ್ಟಿರುವಂತಹ ಒಂದು ಕ್ಯಾರೆಕ್ಟರ್ ಅದೇ ಥರ ಮಾಡಿ ಅಂತ ಸಾಕಷ್ಟು ಕೋರಿಕೆಗಳು ಬರ್ತಾ ಇತ್ತು ಬಟ್ ನನಗೆ ಜನ ಇಷ್ಟಪಟ್ಟಿರೋದನ್ನ ಮತ್ತೆ ರಿಪೀಟ್ ಮಾಡಕ್ಕೆ ಹೋಗೋದು ಅ ಬಿಗ್ ಚಾಲೆಂಜ್ ಸೊ ಹಾಗಾಗಿ ಬೇಡ ಪೊಲೀಸ್ ಮಾಡೋ ಬೇಡ ಅನ್ನೋ ಒಂದು ಸ್ಥಿತಿನಲ್ಲಿದೆ ನಾನು ಬಟ್ ನನಗೆ ಅವ್ರು ಬಂದು ಕ್ಯಾರೆಕ್ಟರ್ ಬಗ್ಗೆ ಹೇಳಿದಾಗ ಐ ವಾಸ್ ವೆರಿ ಇಂಪ್ರೆಸ್ ಬಿಕಾಸ್ ತುಂಬ ರಿಸರ್ಚ್ ಮಾಡಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ನಮಗೆ ಹಾರ್ಸ್ ಬ್ಯಾಂಡ್ ಡಿಪಾರ್ಟ್ಮೆಂಟ್ ಬಗ್ಗೆ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲಿರುವಂಥ ಹೈರಾಕಿಗಳನ್ನ ನಾವು ಸಿನಿಮ್ಯಾಟಿಕ್ ಆಗಿ ನೋಡ್ತೀವಿ ಬಟ್ ಅದನ್ನ ತುಂಬ ರಿಯಲಿಸ್ಟಿಕ್ ಆಗಿ ಟ್ರೀಟ್ ಮಾಡೋದಕ್ಕೆ ಆಲೋಚನೆ ಮಾಡಿದ್ರು ದಟ್ ವಾಸ್ ವೆರಿ ಇಂಪ್ರೆಸ್ ಸೊ ಹಾಗಾಗಿ ನನಗೆ ಇದು ಕವರುದಾರಿಗೆ ಆ ಪಾತ್ರಕ್ಕೆ ಯಾವುದೇ ಹೋಲಿಕೆ ಇರೋದಿಲ್ಲ ಆ್ಯಂಡ್ ಹಾಗಾಗಿ ಇದೇ ಒಂದು ವಿಭಿನ್ನವಾಗಿರುವಂತಹ ಒಂದು ಪಾತ್ರವಾಗಿ ಹೊರಹೊಮ್ಮುತ್ತೆ ಮತ್ತು ಒಂದು ಹೊಸ ಚಿತ್ರವಾಗಿ ಹೊರಹೊಮ್ಮುತ್ತೆ ಅನ್ನೋ ಒಂದು ಭರವಸೆ ಇತ್ತು ಅಂಡ್ ಹಾಗಾಗಿ ಅದು ಒಂದು ಮುಖ್ಯ ಕಾರಣ ಸೊ ಥ್ಯಾಂಕ್ ಯು ಸೊ ಮಚ್ ಸರ್ ಈ ಒಂದು ಕ್ಯಾರೆಕ್ಟರ್ ನಾನು ನನ್ನ ಯೋಚನೆ ಮಾಡಿದ್ದಕ್ಕೆ ಆ್ಯಂಡ್ ಮುಖ್ಯವಾಗಿ ಆ್ಯಕ್ಚುಲಿ ಪ್ರೊಡ್ಯೂಸರ್ ಸರ್ ಆ್ಯಕ್ಚುಲಿ ಅವರಿಗೆ ಸೈಲೆಂಟ್ ಸಪೋರ್ಟರ್ ಆಗಿ ಅಶ್ವಿನಿ ಮೇಡಮ್ ಯಾವಾಗಲೂ ಪೀಪಲ್ ಮ್ಯಾನೇಜ್ಮೆಂಟ್ ಸ್ಕಿಲ್ ಚೆನ್ನಾಗಿರಬೇಕು ಅಂಡ್ ಅದು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅಂತ ನನಗೆ ಅನಿಸ್ತು ಆ್ಯಂಡ್ ಬಂದಿರೋ ಎಲ್ಲ ಮಾಧ್ಯಮರಿಗೆ ಹಾಗೆ ಗಣ್ಯರಿಗೆ ನನ್ನ ನಮಸ್ಕಾರಗಳು ಶಿವಣ್ಣ ಅವರು ನಮ್ಮ ಮೂವಿ ಟೀಸರ್ನ ರಿಲೀಸ್ ಮಾಡಿರೋದು ನನಗೆ ತುಂಬ ಖುಷಿಯಾಯಿತು ಟೀಸರ್ನ ನಾನು ಕೂಡ ಇವತ್ತೇ ನೋಡಿದ್ದು ತುಂಬ ಚೆನ್ನಾಗಿ ಬಂದಿದೆ ಸರ್ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ ಇಂಥ ಒಳ್ಳೆ ಡೈರೆಕ್ಟರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ತುಂಬಾ ಮುಖ್ಯ ಇನ್ನೂ ಜಾಸ್ತಿ ಜಾಸ್ತಿ ಕೊಡಿ ನಮ್ಮನ್ನು ನೆಕ್ಸ್ಟ್ ಮೂವಿಗೆ ಹಾಕೊಡಿ ಅಂತ ಹೇಳ್ತಾ ಈ ಈ ಮೂವಿನಲ್ಲಿ ನನಗೆ ಒಂದು ಪಾತ್ರ ಕೊಟ್ಟಿರೋದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಈ ಸಿನಿಮಾ ಒಂದು ಸ್ಪೆಷಲ್ ಪ್ರಾಜೆಕ್ಟ್ ಅಂತಲೇ ಹೇಳ್ಬೋದು ಇದು ನನ್ನ ಎರಡನೇ ಸಿನ್ಮಾ ರುದ್ರಗರುಡ ಪುರಾಣ ಹಾಗೆ ನಮ್ಮ ಪ್ರೊಡ್ಯೂಸರ್ ಇದವ್ರ ಮೊದಲನೇ ಸಿನ್ಮಾ ತುಂಬ ಚೆನ್ನಾಗಿ ಎಲ್ಲ ಆರ್ಟಿಸ್ಟ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಒಂದು ಒಳ್ಳೆ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ ನಮ್ಮನ್ನೆಲ್ಲರನ್ನೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಹಾಗೆ ಅಶ್ವಿನಿ ಮೇಡಮ್ ಕೂಡ ದೆನ್ ಎಲ್ಲ ಆರ್ಟಿಸ್ಟು ಅವ್ರ ಜೊತೆ ತುಂಬ ಜನ ಜೊತೆ ವರ್ಕ್ ಮಾಡಲಿಕ್ಕೆ ಆಗಲಿಲ್ಲ ಬಟ್ ಸರ್ ಜೊತೆ ಒಂದು ಸ್ವಲ್ಪ ಒಂದೆರಡು ಸೀನ್ ಶೇರ್ ಮಾಡಿದೆ ಅನಿಸುತ್ತೆ ತುಂಬ ಖುಷಿ ಇದೆ ನಿಮ್ಮೆಲ್ಲರ ಜೊತೆ ನಾನು ಸಿನಿಮಾದಲ್ಲಿ ಕಾಣಿಸ್ಕೊಳ್ತೀನಿ ಅಂತ ಹಾಗೆ ಡಿ ಒ ಪಿ ಸರ್ ನಮ್ಮನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ತೋರಿಸ್ಯಾರೆಾಗಲೇ ನಾವು ಟೀಸರಲ್ಲಿ ನೋಡಿದಾಗೆ ಒಳ್ಳೊಳ್ಳೆ ಫ್ರೇಮ್ಸಲ್ಲಿ ಎಲ್ಲರೂ ಸೂಪರಾಗಿ ಕಾಣಿಸ್ತಾ ಇದ್ದಾರೆ ಆ್ಯಂಡ್ ರಿಷಿ ಸರ್ ಸ್ಟಾರ್ಟಿಂಗ್ ಬಂದಾಗ ಒಂಚೂರು ಭಯ ಇತ್ತು ಸರ್ ಜೊತೆ ಹೇಗೆ ಏನು ನಾನು ಏನಾರು ಜಾಸ್ತಿ ಟೇಕ್ಸ್ ತಗೋಬಿಟ್ರೆ ಏನಾದ್ರು ಇದಾಗುತ್ತಾ ಅಂತ ಬಟ್ ಈಸ್ ವೆರಿ ಡೌನ್ ಟು ಪರ್ಸನ್ ಯಾವಾಗಲೂ ಅಷ್ಟೇ ಸಿನ್ಮಾ ಮುಗಿದ ಮೇಲೂ ಅಷ್ಟೇ ಏನೇ ಇದ್ದರೂ ಸರಿಗೆ ಸಿನ್ಮಾ ವಿಚಾರದಲ್ಲಿ ಡೌಟ್ ಇದ್ದರೂ ಒಳ್ಳೆ ಗೈಡೆನ್ಸ್ ಕೊಡ್ತಾರೆ ಆ್ಯಂಡ್ ಹಿ ಆಲ್ವೇಸ್ ಟು ಡಪ್ ಫ ಮೀ ಆ್ಯಂಡ್ ಐ ವಿಶ್ಯೂ ಆಲ್ ದ ಬೆಸ್ಟ್ ಸರ್ ಈಗಾಗಲೇ ತೆಲುಗುನಲ್ಲೂ ಎಂಟ್ರಿ ಕೊಟ್ಟಿದ್ದಾರೆ ಸರ್ ಒಳ್ಳೆ ನಾಯ್ಸ್ ಮಾಡ್ತಾ ಇದ್ದಾರೆ ವಿಶ್ಯೂ ಆಲ್ ದ ಬೆಸ್ಟ್ ಸರ್ ಆ್ಯಂಡ್ ನನ್ನ ಆ್ಯಂಡ್ ನಿಮ್ಮೆಲ್ಲರೂ ಪ್ರೀತಿ ಹಾಗೆ ಆಶೀರ್ವಾದ ನನ್ನ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ವೆರಿ ಸೀಟ್ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ತುಂಬಾ ಜೂಬೇಲ್ ಆಗಿ ಅವರು ಸೀನಿಯರ್ಟ್ ಜೋ ಕಟ್ ಮಾಡ್ಕೊಂಡು ಶೂಟ್ ಮಾಡ್ತಾ ಇದ್ವಿ ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ತುಂಬಾ ಗಮನಿಸುತ್ತೆ